ಆನೇಕಲ್ ವಿಧಾನಸಭಾ ಕ್ಷೇತ್ರದ ಕೂಗೂರು ಗ್ರಾಮದಲ್ಲಿರುವ ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಶ್ರೀ ಮಹಾಗಣಪತಿ ಶ್ರೀ ನಾಗದೇವರ ಸಮೇತ ಶ್ರೀ ಗ್ರಾಮ ದೇವತೆ ಅಮ್ಮನವರ ನೂತನ ಶಿಲಾಮಯ ದೇವಸ್ಥಾನ ಲೋಕಾರ್ಪಣೆ ಹಾಗೂ ಶ್ರೀ ಗ್ರಾಮ ದೇವತೆ ಅಮ್ಮನವರ ಪುನರ್ ಪ್ರತಿಷ್ಠಾಪನೆ ಜೀರ್ಣೋದ್ಧಾರ ಬ್ರಹ್ಮ ಕಳಸ ಸ್ಥಾಪನೆ ಮತ್ತು ಮಹಾ ಕುಂಭಾಭಿಷೇಕ ಕಾರ್ಯಕ್ರಮವು ಏಪ್ರಿಲ್ 10ರಿಂದ 12ನೇ ತಾರೀಕಿನವರೆಗೆ ಗ್ರಾಮಸ್ಥರ ಮತ್ತು ಭಕ್ತರ ಸಮ್ಮುಖದಲ್ಲಿ ಶ್ರದ್ಧಾ ಭಕ್ತಿಯಿಂದ ನಡೆಯಲಿದ್ದು, ಇನ್ನು ಒಂದು ಕಾರ್ಯಕ್ರಮಕ್ಕೆ ಸ್ವಾಮೀಜಿಗಳು, ಗಣ್ಯರು ಹಾಗೂ ಜನಪ್ರತಿನಿಧಿಗಳು, ಸಾಧಕರು, ಸ್ಥಳೀಯ ಮುಖಂಡರುಗಳು ಭಾಗವಹಿಸಲಿದ್ದು, ಸಕಾಲಕ್ಕೆ ತಾಲೂಕಿನ ಜನತೆ ಮತ್ತು ಗ್ರಾಮಸ್ಥರು ಮತ್ತು ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಶ್ರೀ ಗ್ರಾಮ ದೇವತಾ ಅಮ್ಮನವರ ಸೇವಾ ಸಮಿತಿ ಮತ್ತು ಕೂಗೂರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಅಮ್ಮನವರ ಸೇವಾಕರ್ತರು ಇಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಇನ್ನು ಮಹಾಕುಂಭಾಭಿಷೇಕ ಮಹೋತ್ಸವ ಅಂಗವಾಗಿ ಗಂಗೆ ಪೂಜೆ, ವಿವಿಧ ಹೋಮಗಳು, ಕಳಸ ಸ್ಥಾಪನೆ, ಕುಂಭಾಭಿಷೇಕ, ಅನ್ನದಾಸೋಹ, ಮೃತ್ಯುಂಜಯ ಹೋಮ, ಮಹಾಪೂರ್ಣಾಹುತಿ, ಬಳೆಶಾಸ್ತ್ರ, ಮಾಂಗಲ್ಯ ಸೇವೆ, ಕೋಲಾಟ ಕಾರ್ಯಕ್ರಮ, ಹಳ್ಳಿಕಾರ್ ಎತ್ತುಗಳ ಮೆರವಣಿಗೆ, ವಿವಿಧ ಕಲಾ ತಂಡಗಳಿಂದ ಮನೋರಂಜನಾ ಕಾರ್ಯಕ್ರಮ, ಪಂಪು ಮತ್ತು ನಾದಸ್ವರ, ಭರತನಾಟ್ಯ, ಜನಪದ ಕಾರ್ಯಕ್ರಮ, ಧಾರ್ಮಿಕ ಸಭೆ ಸೇರಿದಂತೆ ಹಲವು ವಿಶೇಷ ಕಾರ್ಯಕ್ರಮಗಳು ಭಕ್ತರ ಹಾಗೂ ಗ್ರಾಮಸ್ಥರ ಸಮ್ಮುಖದಲ್ಲಿ ಶಾಸ್ತ್ರೋತ್ತರವಾಗಿ ನಡೆಯಲಿದ್ದು, ಸಕಾಲಕ್ಕೆ ಭಕ್ತರು ಹಾಗೂ ಗ್ರಾಮಸ್ಥರು ಭಾಗವಹಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗುವಂತೆ ಶ್ರೀ ಗ್ರಾಮ ದೇವತಾ ಅಮ್ಮನವರ ಸೇವಾ ಸಮಿತಿರವರು ಹಾಗೂ ಕೂಗೂರು ಗ್ರಾಮಸ್ಥರು ಮನವಿ ಮಾಡಿದರು.
ಕ್ಷೇತ್ರ ಕೂಗೂರು ಗ್ರಾಮದಲ್ಲಿ ಸುಮಾರು 200 ವರ್ಷಗಳ ಹಿಂದಿನ ದೇವಸ್ಥಾನ ಇದು. ಶ್ರೀ ಗ್ರಾಮ ದೇವತಾ ಅಮ್ಮನವರು ಅಂದರೆ ನಮ್ಮ ಪೂರ್ವಿಕರು ಇದು ಊರು ಬಂದು ಈ ಕಡೆ ಪಶ್ಚಿಮದ ಕಡೆ ಇದ್ದಾಗ ಅದಕ್ಕೆ ಊರಿಗೆ ಗ್ರಾಮಕ್ಕೆ ಪೂರ್ವಿಕವಾಗಿ ಪೂರ್ವಾಭಿಮುಖವಾಗಿ ದೇವಸ್ಥಾನ ಮಾಡಿದರು. ಆದರೆ ಇವಾಗ ಊರೆಲ್ಲ ಪೂರ್ವಾಭಿಮುಖವಾಗಿ ಬೆಳೆದಿರೋದ್ರಿಂದ ದೇವಸ್ಥಾನ ಪಶ್ಚಿಮಾಭಿಮುಖವಾಗಿ ಇದೆ. ಆದರೆ ಆ ಕಾಲದಲ್ಲಿ ಅವರು ಗ್ರಾಮದ ರಕ್ಷಣೆಗೋಸ್ಕರ ಅಮ್ಮನವರ ಪ್ರತಿಷ್ಠಾಪನೆಯನ್ನು ಮಾಡಿದ್ರು. ಆದರೆ ಕಲ್ಲಿನಲ್ಲಿ ರೂಪ ಇಲ್ಲ, ಬರೀ ಕಣ್ಣು ಇದಿದೆ, ಮಗು, ತ್ರಿಶೂಲ, ನಾಗರೆಡೆ ಇದೆ. ನಾವು ಗ್ರಾಮಸ್ಥರೆಲ್ಲರನ್ನು ಅದನ್ನೆಲ್ಲ ಇದು ಮಾಡಿ ಅಭಿವೃದ್ಧಿ ಮಾಡಬೇಕು ಅಂತ ಹೇಳ್ಬಿಟ್ಟು ಚಿಕ್ಕದಾಗಿ ಒಂದು ಗುಡಿ ಕಟ್ಟಿದ್ವಿ ಒಂದು 30 ವರ್ಷಗಳ ಹಿಂದೆ. ಅದಾದಮೇಲೆ ಒಂದು 10 ವರ್ಷಗಳಲ್ಲಿ ಎಲ್ಲ ಗ್ರಾಮಸ್ಥರು ಸೇರಿ ಅದನ್ನು ಚೆನ್ನಾಗಿ ಇಂಪ್ರೂವ್ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಮಾತಾಡಿಕೊಂಡು ಹಿರಿಯರೆಲ್ಲ ಸೇರಿ ಶಿಲಾಮಯ ದೇವಸ್ಥಾನ ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ರು. ಆವಾಗ 10 ವರ್ಷದಲ್ಲಿ ಸ್ಟಾರ್ಟ್ ಮಾಡಿದಾಗ ಸ್ವಲ್ಪ ನಿಧಾನ ಆಯಿತು. 9 ವರ್ಷಗಳಿಂದ ಅದನ್ನು ಇದು ಮಾಡಿ ಇವಾಗ ಈ ಮಟ್ಟಕ್ಕೆ ಚೆನ್ನಾಗಿ ದೇವಸ್ಥಾನ ಬಂದಿದೆ. ಎಲ್ಲರ ಶತಪ್ರಯತ್ನ ಇದೆ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ದೇವಸ್ಥಾನ ಇವಾಗ ದಿನಾಂಕ 10, 11, 12 ಏಪ್ರಿಲ್ ಗುರುವಾರ, ಶುಕ್ರವಾರ, ಶನಿವಾರ ಕಾರ್ಯಕ್ರಮಗಳಿದೆ. ಹೋಮ ಇರುತ್ತೆ. ಇದು 11ನೇ ತಾರೀಕು ಬಂದು ಕಳಶಗಳು ಊರೆಲ್ಲ ಮೆರವಣಿಗೆ ಇರುತ್ತೆ. 12ನೇ ತಾರೀಕು ಪ್ರತಿಷ್ಠಾಪನಾ, ಪುನರ್ ಪ್ರತಿಷ್ಠಾಪನಾ, ಅಮ್ಮನವರ ಪುನರ್ ಪ್ರತಿಷ್ಠಾಪನಾ ಕಾರ್ಯಕ್ರಮ ಇದೆ. ದಯವಿಟ್ಟು ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರು, ಅಮ್ಮನವರ ಭಕ್ತಾದಿಗಳೆಲ್ಲರೂ ಈ 3 ದಿನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಹಾಗೂ ಅಮ್ಮನವರ ಕಾರ್ಯಕ್ರಮದಲ್ಲಿ ಇದು ಅಮ್ಮನವರ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಮನವಿ. ದಯವಿಟ್ಟು ಎಲ್ಲರೂ ಸಹಕರಿಸಿ. ಇನ್ನೂ ಸ್ವಲ್ಪ ಕೆಲಸ ಕಾರ್ಯಗಳಿರೋದ್ರಿಂದ ಎಲ್ಲರೂ ಸಹಕಾರ ಕೊಟ್ಟು ತಮ್ಮ ತನು ಮನ ಧನ ಶ್ರಮ ವಹಿಸಿ ಎಲ್ಲ ನೆರವೇರಿಸ್ಕೊಡ್ಬೇಕೆಂದು ತಮ್ಮಲ್ಲಿ ಪ್ರಾರ್ಥಿಸ್ಕೊಳ್ತಾ.
ಕೂಗೂರು ಗ್ರಾಮದಲ್ಲಿ ಇದು ಒಂದು ಗ್ರಾಮ ದೇವತೆ ಎಂಬ ದೇವಸ್ಥಾನ, ಪುರಾತನ ಕಾಲದ ದೇವಸ್ಥಾನ. ದೇವಸ್ಥಾನ ಅಂದರೆ ಈ ದೇವಸ್ಥಾನ ಕಟ್ಟಿರುವಂತಹ ಇದು ಇತಿಹಾಸ ಇದೆ. ಇದು ಯಾರೂ ನೋಡಿಲ್ಲ. ಆದರೆ ಇದು ಒಂದು ಕಲ್ಲಿನ ರೂಪದಲ್ಲಿ, ಶಾಸನ ರೂಪದಲ್ಲಿರುವಂತಹ ಒಂದು ವಿಗ್ರಹವಾಗಿದ್ದು, ಅದನ್ನು ಈಗಿನ ಕಾಲಕ್ಕೆ ತಕ್ಕಂತೆ ಭಕ್ತಾದಿಗಳು ಹಾಗೂ ಈಗಿನ ವಿಜ್ಞಾನಕ್ಕೆ ತಕ್ಕಂತೆ ಒಂದು ದೇವಸ್ಥಾನ ನಿರ್ಮಾಣ ಮಾಡಬೇಕಂತ ತಿಳ್ಕೊಂಡು ಅದನ್ನು ಕೆಲವು ಪುರೋಹಿತರನ್ನು, ಆಗಮಿಕರನ್ನು ಸಂಪರ್ಕಿಸಿ ವಿಚಾರ ತಿಳ್ಕೊಂಡಾಗ ಅವರ ಮಾರ್ಗದರ್ಶನದಂತೆ ಈ ಒಂದು ಆಧುನಿಕ ಶೈಲಿ ರೀತಿಯಲ್ಲಿ ಒಂದು ದೇವಸ್ಥಾನ ನಿರ್ಮಾಣ ಮಾಡಿದ್ದೀವಿ. ಈ ಒಂದು ದೇವಸ್ಥಾನಕ್ಕೆ ಸಾಕಷ್ಟು ಇತಿಹಾಸ ಇದೆ. ಒಂದು ಗ್ರಾಮದ ರಕ್ಷಣೆಗಾಗಿ ಈ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿರುವಂಥದ್ದು ನಮ್ಮ ಪೂರ್ವಿಕರು. ಪ್ರತಿ ವರ್ಷವೂ ಈಗ ನಾವು ನೋಡಿರುವಂತಹ, ನಮಗೆ ತಿಳಿದಿರುವಂಥ ಮಟ್ಟಿಗೆ ಪ್ರತಿ ವರ್ಷ ಸಂಕ್ರಾಂತಿ ಹಬ್ಬದ ದಿನದಂದು ಗೋವುಗಳನ್ನು ತಗೊಂಬಂದು ಇಲ್ಲಿ ಪೂಜೆ ಮಾಡಿ ನಂತರ ನಮ್ಮ ಊರಿನಲ್ಲಿ ಸಂಕ್ರಾಂತಿ ಹಬ್ಬವನ್ನು ಆಚರಿಸ್ತಾ ಇದ್ವಿ. ಅದರಿಂದ ಇದನ್ನು ಗ್ರಾಮ ದೇವತೆ ಹಾಗೂ ಗೋಕಲ್ಲು ಅಂತಲೇ ಪ್ರಸಿದ್ಧ ಪಡ್ಕೊಂಡಿದೆ. ಈ ಒಂದು ದೇವಸ್ಥಾನ ಪುನರ್ ಪ್ರತಿಷ್ಠಾಪನೆಯಾಗಿದ್ದು ದಿನಾಂಕ 10-4-2025ರಿಂದ ಪ್ರಾರಂಭವಾಗಿ 12-4-2025ರಂದು ಮುಕ್ತಾಯಗೊಳ್ತದೆ. ದಿನಾಂಕ 10ನೇ ತಾರೀಕು ಒಂದು ಗಂಗಾ ಪೂಜೆಯಿಂದ ಹಿಡಿದು ಗೋಪೂಜೆ, ಗಂಗಾ ಪೂಜೆಯಿಂದ ಹಿಡಿದು ಪ್ರಾರಂಭಗೊಂಡು ಆ ದಿನದ ಕಾರ್ಯಕ್ರಮ ಮುಗಿಯುತ್ತೆ. ನೆಕ್ಸ್ಟು 11ನೇ ತಾರೀಕು
ಬೇಡ, ಅಲ್ಲಿ ಕಾರ್ಯಕ್ರಮಕ್ಕೆ ಯಾರೆಲ್ಲ ಬರ್ತಿದ್ದಾರೆ ಸರ್?
ಕಾರ್ಯಕ್ರಮಕ್ಕೆ ಒಂದು ಸ್ವಾಮಿ ದಿವ್ಯ ಪೂಜ್ಯರ ಉಪಸ್ಥಿತಿಯಲ್ಲಿ ಒಂದು ಕಾರ್ಯಕ್ರಮ ನಡೆಸಬೇಕು ಅಂತ ಹೇಳ್ಬಿಟ್ಟು ವಿದ್ಯಾವಾಚಸ್ಪತಿ ಸ್ವಾಮೀಜಿಗಳಾದಂಥ ಡಾಕ್ಟರ್ ವಿಶ್ವ ಸಂತೋಷ ಭಾರತಿ ಪಾದಂಗಳವರು, ಆಯುರಾಶ್ರಮ ಬೆಂಗಳೂರು, ಹಾಗೂ ಶ್ರೀ ಶ್ರೀ ವೇಮಾನಂದ ಸ್ವಾಮೀಜಿಯವರು, ರೆಡ್ಡಿ ಗುರುಪೀಠ ಪೀಠಾಧಿಗಳು, ಯರಿವಾಸಳು, ಹರಿಹರ ತಾಲೂಕು ಇವರು, ಹಾಗೂ ಪರಮಪೂಜ್ಯ ಶ್ರೀ ಶ್ರೀ ಶಿವಸಿದ್ಧಲಿಂಗ ಸಿದ್ದೇಶ್ವರ ಸ್ವಾಮಿಗಳು, ಉತ್ತರಾಧಿಗಳು, ಸಿದ್ಧಗಂಗಾ ಮಠ, ಹಾಗೂ ಪರಮಪೂಜ್ಯ ಶ್ರೀ ಶ್ರೀ ಮಂಗಳಾನಂದ ಸ್ವಾಮೀಜಿಗಳು, ಕಾರ್ಯದರ್ಶಿಗಳು, ಆದಿಚುಂಚನಗಿರಿ ಶಾಖಾಮಠ ಚಿಕ್ಕಬಳ್ಳಾಪುರ, ಹಾಗೂ ನಮ್ಮ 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 ಬೆಂಗಳೂರು ಹಾಗೂ ಕರ್ನಾಟಕ ರಾಜ್ಯದಲ್ಲಿ ಪ್ರಸಿದ್ಧಿ ಹೊಂದಿರುವಂತಹ ಆನಂದ ಗುರೂಜಿಯವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.
ಹಾಂ. ಆನಂದ್ ಗುರೂಜಿ.
ಅವರ ಮಾರ್ಗದರ್ಶನದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಪುನರ್ ಪ್ರತಿಷ್ಠಾಪನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಪ್ರತಿಷ್ಠಾಪನೆ ವಿಶೇಷ ಆಹ್ವಾನಿತರಾಗಿ ನಮ್ಮ ಕರ್ನಾಟಕ ಸರ್ಕಾರದ ಮಾನ್ಯ ಸಾರಿಗೆ ಹಾಗೂ ಮುಜರಾಯಿ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು ಹಾಗೂ ಈ ಕ್ಷೇತ್ರದ ಶಾಸಕರಾದ ಶಿವಣ್ಣನವರು ಹಾಗೂ ಬೆಂಗಳೂರು ಗ್ರಾಮಾಂತರ ಲೋಕಸಭೆಯ ಹೃದಯವಂತರ ಗೆದ್ದಂತಹ ಒಂದು ಡಾಕ್ಟರ್ CN Manjunath ರವರು ಹಾಗೂ ಮಾಜಿ ಕೇಂದ್ರ ಸಚಿವರಾದ ಎ ನಾರಾಯಣಸ್ವಾಮಿರವರು ಹಾಗೂ ಈ ಒಂದು ಕ್ಷೇತ್ರದ ವಿಧಾನ ಪರಿಷತ್ ಸದಸ್ಯ ಗೋಪಿನಾಥ್ರವರು ಹಾಗೂ ತಾಲೂಕು ದಂಡಾಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆಯ ಉನ್ನತ ಅಧಿಕಾರಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ.
ಬೆಸ್ಕಾಂ.
ಹಾಗೂ ವಿದ್ಯುತ್ ಇಲಾಖೆಯಿಂದ ಅವರಿಂದ ಸಹ ಮಾರ್ಗದರ್ಶನ ಪಡೆದುಕೊಂಡು ನಾವೊಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಇದು ವೆಚ್ಚ ಆಗಿದೆ. ನಮ್ಗೆ ತಿಳಿದ ಮಟ್ಟಿಗೆ ಇನ್ನೂ ಲೆಕ್ಕಾಚಾರ ಇಲ್ಲ. ಅಂದಾಜು ಮೇಲೆ ಒಂದು 50ರಿಂದ 60 ಲಕ್ಷ ಆಗಿದೆ ದೇವಸ್ಥಾನ ಕಟ್ಟೋದು.
ಯಾವೆಲ್ಲ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಾ ಸರ್?
ಇಲ್ಲಿ 10ನೇ ತಾರೀಕಿನಿಂದ ಹಿಡ್ಕೊಂಡು 12ನೇ ತಾರೀಕುವರೆಗೂ ಗುರುವಾರ ಒಂದು ಕಾರ್ಯಕ್ರಮ ಇದೆ. ಮತ್ತು ಗುರುವಾರ ಬಂದು ಗೋ ಪೂಜೆ ಇದೆ, ಗಂಗೆ ಪೂಜೆ ಇದೆ, ಮತ್ತು ಕಳಶದ ಪೂಜೆ ಇದೆ. ಈ ಅಕ್ಕಪಕ್ಕದಾಗಿರತಕ್ಕಂಥ ಎಲ್ಲ ನಮ್ಮ ಗ್ರಾಮದ ಹೆಣ್ಮಕ್ಳ ಕಡೆಯಿಂದ ಕಳಶ ಕಾರ್ಯಕ್ರಮ ಇದೆ.
ಹಳ್ಳಿಕಾರ್ ಸಂತೋಷ.
ಕಳಶ ಕಾರ್ಯಕ್ರಮ ಇದೆ. ಅವ್ರನಿಂದ ಅದು ಫಸ್ಟು ಸ್ಟಾರ್ಟ್ ಅಲ್ಲಿಂದ ಮಾಡ್ತೀವಿ. ಮತ್ತು ಇಲ್ಲಿ ದೇವಸ್ಥಾನದ ಪ್ರತಿಷ್ಠಾಪನೆ ಮಾಡೋದು ಕಾರ್ಯಕ್ರಮ ಒಂದಿನ, ಲಾಸ್ಟ್ ಒಂದಿನ, 3 ದಿನ ಕಾರ್ಯಕ್ರಮಗಳಿದೆ ಇಲ್ಲಿ.
ಇವಾಗ ರಾಸುಗಳ ಮೆರವಣಿಗೆ ಬೇರೆ ಇದೆಯಲ್ಲ ಸರ್?
ಹೌದು, ರಸಗಳ ಮೆರವಣಿಗೆ ಇದೆ. ಆಮೇಲೆ ನಮ್ಮ ವರ್ತೂರು ಬಿಗ್ ಬಾಸ್ ಅಲ್ಲಿ ಹೋಗಿದ್ದಂಥ
ಖ್ಯಾತಿ ವರ್ತೂರ್ ಸಂತೋಷ್
ಹಳ್ಳಿಕರ್ ಸಂತೋಷ್ ವರ್ತೂರು 11ನೇ ತಾರೀಕು ಅವರು ಸಹ ಬರ್ತಾರೆ.
ಅವರು ಸಹ
ಅವ್ರ ಜೊತೆ ಮತ್ತೆ ಒಂದು 100 ಮನರಂಜನೆ ಕಾರ್ಯಕ್ರಮ, ಒಂದು 100 ಜನ ಕಾರ್ಯಕ್ರಮ, ಡ್ಯಾನ್ಸ್ ಕಾರ್ಯಕ್ರಮ, ಹಳ್ಳಿ ಭಾಷೆಯಲ್ಲಿ ಆಡು ಭಾಷೆಯಲ್ಲಿ ಕುಣಿತಕ್ಕಂಥದ್ದು ಅದು ಬರ್ತಾ ಇದ್ದಾರೆ. ಹಾಗೂ ಇಲ್ಲಿ ನಮ್ಮ ದೇವಸ್ಥಾನ ಅಮ್ಮನವ್ರ ದೇವಸ್ಥಾನ ಅಂತಂದರೆ ಇದು ಪುರಾತನ ಕಾಲ. ಎಲ್ಲ ಇಲ್ಲಿ ಯಾರು ಭೇದ ಭಾವನೆ ಯಾವುದೇ ಇಲ್ಲ. ಎಲ್ಲ ನಮ್ಮೂರಲ್ಲಿ ಎಲ್ಲ ಒಂದಾಗಿ, ಊರ ಪಕ್ಕದವರೆಲ್ಲ ಒಂದಾಗಿ ಎಲ್ಲ ಸಹಕಾರ ಮಾಡಿ ಸುಮಾರು ಒಂದು 50ರಿಂದ 60 ಲಕ್ಷ ವೆಚ್ಚ ಮಾಡಿ ಮೇ ಬಿ ಹೇಳ್ಬೇಕಂದ್ರೆ ಇನ್ನೂ ಲೆಕ್ಕನೇ ಸಿಗ್ತಾ ಇಲ್ಲ. ಈ ಕಾರ್ಯಕ್ರಮಕ್ಕೆ ಆಗ್ತಾ ಇರ್ತಕ್ಕಂಥ ಇದಕ್ಕಿನ್ನೂ ಲೆಕ್ಕ ಸಿಗ್ತಾ ಇಲ್ಲ. ಎಲ್ಲ ಗ್ರಾಮಸ್ಥರು ಎಲ್ಲ ಹೊಂದಾಣಿಕೆಯಾಗಿ ಒಂದಾಗಿ ಇಲ್ಲೆಲ್ಲ ಸೇರಿ ಸಾರ್ವಜನಿಕರಿಗೆ ಎಲ್ಲ ಸೇರಿ ಒಂದಾಗಿ ಇಲ್ಲಿ ಈ ಕಾರ್ಯಕ್ರಮ ದೇವಸ್ಥಾನ ಪುನರ್ ಪ್ರತಿಷ್ಠಾಪನೆ ಮಾಡ್ತಾರೆ ಅಮ್ಮನವ್ರ ದೇವಸ್ಥಾನ. ಆನೇಕಲ್ ತಾಲೂಕಿನಿಂದನೂ ಬರ್ತಾರೆ. ಮತ್ತು ನಮ್ಮ ವಿವಿಧ ಭಾಗಗಳಲ್ಲಿ ಬೆಂಗಳೂರು ನಗರ ಜಿಲ್ಲೆ, ಕೋಲಾರ ನಗರ ಜಿಲ್ಲೆ, ಚಿಕ್ಕಬಳ್ಳಾಪುರ, ಮತ್ತು ನಮ್ಮ ತುಮಕೂರು ಆ ಭಾಗದಿಂದನೂ ಬರ್ತಾ ಇದ್ದಾರೆ.
ಓಕೆ.
ಆ ಭಾಗದಿಂದನೂ ಬರ್ತಾ ಇದ್ದಾರೆ. ಹಲವು ಜನ ಭಕ್ತಾದಿಗಳು ಅಲ್ಲಿಂದನೂ ಬರ್ತಾ ಇದ್ದಾರೆ. ಭಾಳ ಜನ ಫೋನಲ್ಲಿ ಸಹಕಾರ ಮಾಡ್ತಾರೆ, ನಾವು ಬರ್ತೀವಿ ಅಮ್ಮನವ್ರ ದೇವಸ್ಥಾನಕ್ಕೆ ಮಾಡ್ತೀವಿ ಅಂತೇಳಿ. ಸುಮಾರು ನಾವು ಕೇಳ್ಪಟ್ಟಂಥ ವಿಚಾರದಲ್ಲಿ ಒಂದು 10,000ದಿಂದ 15,000 ಜನ ಸೇರೋ ಮಟ್ಟಕ್ಕಿದೆ. ಇದು ದೊಡ್ಡದಾಗಿ ಮಾಡಬೇಕು ಅಂತೇಳಿ ಮಾಡ್ತಾ ಇದ್ದೀವಿ. ಮತ್ತು ಇದು ಆದ ತಕ್ಷಣ ಒಂದು ಗ್ರಾಮದಲ್ಲಿ ಒಂದು ಜಾತ್ರೆ ಮಾಡ್ಬೇಕಂತಿದ್ದೀವಿ.
ಹಲವಾರು ಭಕ್ತಾದಿಗಳೆಲ್ಲ ಸೇರಿ ನಮ್ಮ ಗ್ರಾಮಸ್ಥರು ಎಲ್ಲರೂ ಸೇರಿ ಒಟ್ಟಾಗಿ ಸೇರಿ ಒಂದು ಜಾತ್ರೆ ಮಾಡಬೇಕಂತೇಳಿ ಜಾತ್ರೆ ಮಾಡಿ ಮತ್ತು ಒಂದು ಕರಗ ಮಾಡಬೇಕು, ಉತ್ಸವ ಮಾಡಬೇಕು, ಒಂದು 50-60 ಪಲ್ಲಕ್ಕಿ ಮಾಡಬೇಕು. ನಮ್ಮೂರು ಒಂದು ನಮ್ಮದು ಸುಗ್ರಾಮ ಇರೋದನ್ನು ಒಂದು ನಮ್ಮ ಭಾಗದಲ್ಲಿ ಆನೇಕಲ್ ತಾಲೂಕಲ್ಲಿ ಒಂದು ಮೊಡ್ಕಲ್ಲಿ ಇರ್ತಕ್ಕಂಥ ನಮ್ಮ ಗ್ರಾಮ ಇದು. ಈ ಗ್ರಾಮ ಏನು ಅಂತಂದರೆ ಹೆಂಗಿದೆ ಅಂತಲ್ಲಿ ಇಲ್ಲಿ ಎಲ್ಲ ಇರೋದು ರೈತರನಿಂದ ಈಗಲೂ ಬೆಳಗ್ಗೆ ಮಾರ್ನಿಂಗು ರೇಷ್ಮೆ ಬೆಳೀತಾರೆ, ಭತ್ತ ಬೆಳೀತಾರೆ, ರಾಗಿ ಬೆಳೀತಾರೆ. ಹಾಗಾಗಿ ರೈತರಿಗೆ ಇಷ್ಟು ಮಾತ್ರ ಸಹಕಾರ ಕೊಡ್ತಾ ಇರ್ಬೇಕಂದ್ರೆ ಆ ಅಮ್ಮನ ಸೇವೆ ಮಾಡೋಕ್ಕೆ ಎಲ್ರಿಗೂ ಒಂದು ಶಕ್ತಿ ಕೊಡ್ತಕ್ಕಂಥ ಪ್ರೇರಣೆ ಮಾಡ್ತಕ್ಕಂಥ ಆ ತಾಯಿ ಊರ ತಾಯಿ. ಅದರಿಂದ ದಯವಿಟ್ಟು ಇಲ್ಲಿ ಏನೇ ಈ ಕಾರ್ಯಕ್ರಮಕ್ಕೆ ಒಂದು ಒಬ್ರಿಗೆ ಹೇಳಿ ಒಬ್ರಿಗೆ ಹೇಳ್ದ ಹೋಗ್ಲಿ, ತಿಳಿಲಿ ತಿಳಿದ ಹೋಗ್ಲಿ, ದೊಡ್ಡವ್ರಿಗೆ ಆಗ್ಬೋದು ಚಿಕ್ಕವ್ರಿಗೆ ಆಗ್ಬೋದು, ಈ ಕಾರ್ಯಕ್ರಮದಲ್ಲಿ ಏನಾದರೂ ಇಲ್ಲಿ ಮಾಡ್ತಕ್ಕಂಥ ಹಲವು ನಮ್ಮ ಯುವಕರು ಹುಡುಗರಿದ್ದಾರೆ, ಅವ್ರಿಗೆ ಅವ್ರ ಕಡೆಯಿಂದನಾಗಲಿ ಮತ್ತು ಗ್ರಾಮಸ್ಥರು ಇಲ್ಲಿ ಮೇಂಟೆನೆನ್ಸ್ ಮಾಡಿರ್ತಕ್ಕಂಥ ಟೀಮ್ ಕಡೆಯಿಂದನಾಗಲಿ ಗ್ರಾಮಸ್ಥರ ಕಡೆಯಿಂದ ಆಗಲಿ ಏನಾದರೂ ಒಂದು ಸಣ್ಣ ಏನಾದರೂ ಒಂದು ಹೆಚ್ಚು ಕಡಿಮೆ ಬಂತಂದರೆ ಹೊಟ್ಟೆಗೆ ಹಾಕಿ ಕ್ಷಮಿಸಬೇಕು ಅಂತೇಳಿ ದೇವ್ರ ಕಾರ್ಯ ಏನೇ ಬರಲಿ ಏನೇ ಹೋಗಲಿ ಎಲ್ಲ ಸೇರಿ ಒಗ್ಗಟ್ಟಾಗಿ ಮಾಡಿಕೊಡ್ಬೇಕು, ನೆರವೇರಿಸ್ಕೊಡ್ಬೇಕಂತೇಳಿ ಈ ಮೂಲಕ ಮಾಧ್ಯಮ ಮಿತ್ರರಿಗೆ ಅವ್ರಿಗೂ ಒಂದು ನಿಮ್ಮ ಸಹಕಾರ ನಮಗೆ 3 ದಿನ ಸಹಕಾರ ಬೇಕು ಅಂತೇಳಿ ನಿಮ್ಮಲ್ಲಿ ಒಂದು ಮನವಿ ಮಾಡ್ಕೊಂತ ಗ್ರಾಮಸ್ಥರ ಪರವಾಗಿ, ಇಲ್ಲಿ ಮ್ಯಾನೇಜ್ಮೆಂಟು ಪರವಾಗಿ, ಹುಡುಗರ ಪರವಾಗಿ, ಅವ್ರ ಪರವಾಗಿ ಮತ್ತೊಮ್ಮೆ ನಾನು ಕಳಕಳಂಕವಾಗಿ ಕೇಳ್ಕೊಂತ ಇದ್ದೀನಿ. ಏನೇ ಬರಲಿ ಏನೇ ಹೋಗಲಿ ಎಲ್ಲ ಸಹಕರಣೆ ಮಾಡಿ ಈ ಅಮ್ಮನವ್ರಿಗೆ ಒಳ್ಳೆತನ ಒಂದು ನಿಂತು ಸಹಕಾರ ಮಾಡ್ಬೇಕಂತೇಳಿ ತಮ್ಮಲ್ಲಿ ಮನವಿ.
ಇಲ್ಲಿ ನೋಡಿ.
ಇವಾಗ ಅದನ್ನ ಊರ ಸಹಕಾರದಿಂದ ಎಲ್ಲ ಅಭಿವೃದ್ಧಿ ಆಗಿದೆ ಅಷ್ಟು ಹೇಳಬಲ್ಲೆ.
ಹಾಂ, ಏನು ದೇವಸ್ಥಾನ ಸರ್ ಇದು?
ಇದು ಗ್ರಾಮ ದೇವತೆ ಅಮ್ಮನವರು,
ಅಮ್ಮನವರು
ಹ್ಞೂ ಹ್ಞೂ
ಗ್ರಾಮಕ್ಕೆ ದೇವತೆ, ನಮಗೇನಲ್ಲ.
ಲೋಕ ರಕ್ಷಣೆಗೋಸ್ಕರ.
ಹಾಂ
ಗ್ರಾಮ ದೇವತೆಗೆ ಅಂದರೆ ಊರೆಲ್ರಿಗೂ ಅದು.
ಹ್ಞೂ ಏನು ಸರ್ ಮಹಿಮೆ ಅನ್ನೋದು ದೇವಸ್ಥಾನ?
ಏನು ಮಹಿಮೆ ಅಂತಂದರೆ ಆ ಕಾಲದಲ್ಲಿ ಇದೆ ಮಹಿಮೆ, ಅಂದರೆ ಕಣ್ಣಿಗೆ ಕಾಣಿಸೋದಿಲ್ಲ.
ಹಾಂ ಹ್ಞೂ.